ಹೇಯ್ ಹಾ, ಸುತ್ತಮುತ್ತ ಯಾರೂ ಇಲ್ಲ, ನಾನು ನೀನೇ ಇಲ್ಲಿ ಎಲ್ಲ. ಸುತ್ತಮುತ್ತ ಯಾರೂ ಇಲ್ಲ, ನಾನು ನೀನೇ ಇಲ್ಲಿ ಎಲ್ಲ. ಬಾರೇ ಸನಿಹಕ್ಕೆ, ಕೆಂಪು ಕೆನ್ನೆಗೆ ಜೇನು ಅದರಕ್ಕೆ ಕೊಡುವೆ ಕಾಣಿಕೆ. ಓ ಸುತ್ತಮುತ್ತ ಯಾರೂ ಇಲ್ಲ ಎಂದು ನಾನು ಬಲ್ಲೆನಲ್ಲ, ಸುತ್ತಮುತ್ತ ಯಾರೂ ಇಲ್ಲ ಎಂದು ನಾನು ಬಲ್ಲೆನಲ್ಲ, ಅದಕ್ಕೆ ಹೆದರಿಕೆ. ನಿನ್ನ ಮಾತಿಗೆ ಮನದ ಆಸೆಗೆ ಬಂತು ನಾಚಿಕೆ. ಸುತ್ತಮುತ್ತ ಯಾರೂ ಇಲ್ಲ ಎಂದು ನಾನು ಬಲ್ಲೆನಲ್ಲ, ಯಾರೂ ಇಲ್ಲ, ಇಲ್ಲ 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 ಇಲ್ಲ. ಆಹಾ ಓಹೋ ಲಾ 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 ಲಾ. ಕಣ್ಣು ಮಿಂಚಿನಲ್ಲಿ ಸಂಚು ಮೂಡುತ್ತಿದೆ ನಿನ್ನ ನೋಡುತ್ತಾ, ಸನ್ನೆ ಮಾತಿನಲ್ಲಿ ಏಕೆ ಕೆಣಕುತ್ತಿಹೆ ದೂರ ಓಡುತ್ತಾ. ಗಾಳಿ ಬೀಸುತ್ತಿದೆ ಬೆಳ್ಳಿ ನೋಡುತ್ತಿದೆ ಬಳುಕಿ ಅಡಗಿದೆ, ಬಯಕೆ ಕಣ್ಣಲ್ಲಿದೆ ಮನಸ್ಸು ತೂಗುತ್ತಿದೆ ಅದಕ್ಕೆ ಓಡಿದೆ. ಸಂಜೆ ಮೂಡಿದೆ ಇರುಳು ಕಾದಿದೆ, ಸುತ್ತಮುತ್ತ ಸುತ್ತಮುತ್ತ ಯಾರೂ ಇಲ್ಲ ಎಂದು ನಾನು ಬಲ್ಲೆನಲ್ಲ, ಸುತ್ತಮುತ್ತ ಯಾರೂ ಇಲ್ಲ ಎಂದು ನಾನು ಬಲ್ಲೆನಲ್ಲ, ಅದಕ್ಕೆ ಹೆದರಿಕೆ. ನಿನ್ನ ಮಾತಿಗೆ ಮನದ ಆಸೆಗೆ ಬಂತು ನಾಚಿಕೆ. ಸುತ್ತಮುತ್ತ ಯಾರೂ ಇಲ್ಲ, ನಾನು ನೀನೇ ಇಲ್ಲಿ ಎಲ್ಲ, ಯಾರೂ ಇಲ್ಲ, ಇಲ್ಲ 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 ಇಲ್ಲ, ಓ ಇಲ್ಲ. ಓ ಎಂದಿಗೂ ಮುಡಿಪು ದೇವರಿಗೆ ಏಕೀ ಕಾತುರ, ನಾನು ನಿನ್ನವಳು ನೀನು ನನ್ನವನು ಬೇಡ ಅವಸರ. ಮುತ್ತು ಜಾರಿದರೆ ಹೊತ್ತು ಮೀರಿದರೆ ಮತ್ತೆ ದೊರಕದು, ನಿನ್ನ ಸೀರಲೆಂದು ದೂರವಾದರೆ ಜೀವ ನಿಲ್ಲದು. ಆ ಆಸೆ ತೀರದಿಂದ ಮನಸ್ಸು ತೀರದಿಂದ ಮನಸ್ಸು ಸೋತಿದೆ. ಸುತ್ತಮುತ್ತ ಯಾರೂ ಇಲ್ಲ, ನಾನು ನೀನು ಇಲ್ಲಿ ಎಲ್ಲ. ಸುತ್ತಮುತ್ತ ಯಾರೂ ಇಲ್ಲ, ನಾನು ನೀನು ಎಲ್ಲ ಇಲ್ಲಿ ಬಾರೇ ಸನಿಹಕ್ಕೆ. ಕೆಂಪು ಕೆನ್ನೆಗೆ ಜೇನು ಅದರಕ್ಕೆ ಕೊಡುವೆ ಕಾಣಿಕೆ. ಸುತ್ತಮುತ್ತ ಯಾರೂ ಇಲ್ಲ, ನಾನು ನೀನು ಇಲ್ಲಿ ಎಲ್ಲ, ಯಾರು ಇಲ್ಲ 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 ಇಲ್ಲ. ಆಹಾ ಓ ಲಾ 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 ಲಾ. ಸುತ್ತಮುತ್ತ ಸುತ್ತಮುತ್ತ ಯಾರೂ ಇಲ್ಲ, ನೀನು ಇಲ್ಲಿ ಎಲ್ಲ ಬಾರಿ. ಲಾ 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 ಲಾ.